ನಮಸ್ಕಾರ. Kp studio ಅರ್ಪಿಸುವ ಸುಂದರ ಹೋಳಿ ಹುಣ್ಣಿಮೆ ಪದ. ಗಾಯಕರು ಸಿದ್ದಪ್ಪ ಕುಳಗೇರಿ, ಪುಂಡಲಿಕ್ ರಾಮ್ಜಿ ಇವರ ಧ್ವನಿಯಲ್ಲಿ ಮೂಡಿ ಬಂದಿರುವ ಸುಂದರ ಗೀತೆ ಕೇಳಿ ಆನಂದಿಸಿ ಹಾಗೂ ಆಶೀರ್ವದಿಸಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸ್ಥಳೀಯ ಕಲಾವಿದರನ್ನು ಪ್ರೋತ್ಸಾಹಿಸಿ ಬೆಳೆಸಿ.
ಕಲ್ಲಪ್ಪನ ಗುಡಿಯಾಗ ಕಲ್ಲ ಕಾದಿನ ಪನತೆ ಎಲ್ಲರ ಚಾರೋ ಸರದೀಪ, ಎಲ್ಲರ ಚಾರೋ ಸರದೀಪ, ಕಲ್ಲಪುರ ರೈತರ ಚಾರೋ ಸರದೀಪ.
ಕಲ್ಲಪ್ಪನ ಗುಡಿ ಮುಂದ ದಿಮುದಿ ಅನ್ನುವುದೇನ ಅಪ್ಪ ಕಲ್ಲಪ್ಪನ ಶಿವ ಪೂಜೆ. ಅಪ್ಪ ಕಲ್ಲಪ್ಪನ ಶಿವ ಪೂಜೆ ಮಾಡುವಾಗ ಆಕಾಶದ ಗಂಟಿ ನುಡದಾವ.
ಕಟದ ಕಲ್ಲಿನ ಮ್ಯಾಲ ಕಟ್ಟಿದ ಕಲ್ಲಪ್ಪನ ಗುಡಿಯ ಸುತ್ತ ನೋಡಿದರ ಹುಲಿ ಮಾರ, ಸುತ್ತ ನೋಡಿದರ ಹುಲಿ ಮಾರ, ಅಗಚಾಗ ಬೆತ್ತೆ ಮಾರ್ಯಾವ ಬೆಳೆಯಲೆಯ.
ಕಲಪೂರ ಬಸವಣ್ಣ ಕರದಿಲಿ ಬಲು ಚಲವ, ಕರೆದರ ನಮ್ಮನೆಗೆ ಬರವಲ್ಲ, ಕರೆದರ ನಮ್ಮನೆಗೆ ಬರವಲ್ ಕಲ್ಮೆ ಸೂರ ಕರದಿನ ದೃಷ್ಟಿ ತಗದೇನೆ.
ಹಾಸಗಲ್ಲಿನ ಮ್ಯಾಲ ಹಾದವಾದವನ್ಯಾರೋ ಪಾದ ಮೂಡ್ಯಾವ ಪರಿಪರ, ಪಾದ ಮೂಡ್ಯಾವ ಪರಿಪರ, ಮನಯ ಹದವಾದನೋ ಜಳಕಕ.
ಗುಡ್ಡದ ವಾರ್ಯಾಗ ಗುಡುಗುಡನ್ನುವುದೇನೋ ಅಪ್ಪ ಮಾನಪನ ಶಿವ ಪೂಜೆ. ಅಪ್ಪ ಮಾನಪನ ಶಿವ ಪೂಜೆ ಮಾಡುವಾಗ ಆಕಾಶಕ ಸಿಡ್ಲ ಹೊಡೆದಂಗ.
ಹಬ್ಬಳ್ಳೆ ಹುಬ್ಬಳ್ಳೆ ಹಬ್ಬಿದವರಿಯ ಬಳ್ಳೆ ತೆಗ್ಗಿನ್ಯಾಗೈತೋ ಶಿರಸಂಗೆ, ತೆಗ್ಗಿನ್ಯಾಗೈತೋ ಶಿರಸಂಗೆ, ಕಾಳಮನ ಹುಬ್ಬಿನ್ಯಾಗೈತೋ ಹರಿನ್ಯಾಮ.
ಗುಡ್ಡದ ವಾರ್ಯಾಗ ಗುಡುಗುಡನ್ನುದ ಕೇಳಿ ತಾಯಿ ಕಾಳಮ್ಮ ಜಿಗದಾಳ. ತಾಯಿ ಕಾಳಮ್ಮ ಜಿಗುವಾಗ ಪುನಃ ಸಾಬ ಮುಂದ ಕೈ ಮಾಡಿ ಕಳಿಸ್ಯಾನ.
ಅಂದ ಚಂದದ ಗುಡ್ಡ ಮುಂದ ಬಾಸನ ಬಾಯಿ ಎಂಬತ್ತ ಎರಡ ಎಳೆ ಮಾವ, ಎಂಬತ್ತ ಎರಡ ಎಳೆ ಮಾವಿನ ತಂಪೆಗೆ ರಂಬೆ ಕಾಳವ್ವ ನೆನದಾಳ.
ಸಿರಸಂಗಿ ಗುಡ್ದಾಗ ಜಂಬ ನೀರಲ ಅನ್ನ ತಿಂದೆನೆಂದರ ಹುಳಿಬಾಳ, ತಿಂದೆನೆಂದರ ಹುಳಿಬಾಳ ಕಾಳಮ್ಮ ದೇವಿ ಬಂದೆನೆಂದರ ಗಿರಿದೂರ.
ಹಚ್ಚಾನ ಹರಿಣ್ಯಾಮ ಮುತ್ತೇನ ಗೋಪಾಲ ಹೊತ್ತೆರೆ ಬರುವ ಇವನ್ಯಾರ, ಹೊತ್ತೆರೆ ಬರುವ ಇವನ್ಯಾರ ಕಲ್ಲಪುರ ಗತ್ತಿನ ಗುಡಿಯ ಕರೆ ಹನುಮ.
ಸಣ್ಣವ ಇದ್ದಾಗ ಗಿಡ್ಡ ಹನುಮಂತ ಬಂದ ಲೆಂಕಕ ಅವ ಜಿಗದಾನ, ಲೆಂಕಕ ಅವ ಜಿಗದಾನೋ ಹನುಮಂತ ಹುಲಿಕಿಯ ಹೊಡೆದ ಜಿಗದಾನ.
ಕುಂಡಿ ಚಣ್ಣದ ಮ್ಯಾಲ ಗೊಂಡ್ಯದ ನಡಕಟ್ಟ ಬಂಡಿಯ ಬಲಕ ಬರತಾನ, ಬಂಡಿಯ ಬಲಕ ಬರತಾನ ಕರೆ ಹನುಮ ಗೊಂಡ್ಯದ ಗುರುತ ಹಿಡದಾರ.
ಮೂಡಲ ಸಂತಿಗೆ ಹೋಗಿ ಎರಡ ಹೋರಿಯ ತಂದ ಗೊಂಡೆ ಕಟಗೊಂಡ ಬರುತ್ತಾನ, ಗೊಂಡೆ ಕಟಗೊಂಡ ಬರ್ತಾನ ನಮ್ಮ ಬಸವ ಮಂದಿ ನೋಡಿ ನೋಡಿ ಬೆದರ್ಯಾನ.
ತುಂಬಿ ದುಣಿದಿನ ಬಂದಾನು ನನ್ನ ಕಾಮ ಗಂಧವಲ್ಲೋ ಎಲಿವಲ್ಲೋ, ಗಂಧವಲ್ಲೋ ಎಲಿವಲ್ಲೋ ನನ್ನ ಕಾಮ ವಲ್ಲವ್ ಬೇಡ್ಯಾನೋ ಶಿವನಲ್ಲೇ.
ಸಂಜಿಕ್ಕ ಹುಟ್ಟ್ಯಾನ ಮುಂಜಾಲಿ ಸತ್ತಾನ ಸಾವ ಬೇಡ್ಯಾನೋ ಶಿವನಲ್ಲೇ, ಸಾವ ಬೇಡ್ಯಾನೋ ಶಿವನಲ್ಲಿ ನನ್ನ ಕಾಮ ಜೀತ ಹೊಂಟಾನೋ ಶಿವನಲ್ಲೇ.
ಇಂದ ನಮ್ಮ ಕಾಮನಗ ಒಂದೊಂದ ಮಾಡ್ಯಾವ ಅಂದರ ಹಾಕ್ಯ ಮದವಿಯ, ಅಂದರ ಹಾಕಿ ಮದವೆ ಮಾಡಿದ ಕಾಮ ಇನ್ನೊಂದ ಜಾವ ಉಳಿಲಿಲ್ಲೋ.
ಕಾಮಣ್ಣನ ಬೂದ್ಯಾಗ ಟಂಗಿನ ಗಿಡ ಹುಟ್ಟಿ ಟೊಂಗಿ ಟೊಂಗೆಲ್ಲ ಕಾಯಾಗೆ, ಟೊಂಗಿ ಟೊಂಗೆಲ್ಲ ಕಾಯಾಗಿ ನನ್ನ ಕಾಮ ಎಳನೀರ ಒಡದ ಕುಡದೇನೋ.
ಬಿದ್ದಾನು ನನ್ನ ಕಾಮ ಬಿಳಿ ಅಂಗಿ ಮೇಲಾಗೆ ರೋದರ್ಕಸೆ ಅಂಗೆ ರಗತಾಗೆ, ರುದ್ರಕಸೆ ಅಂಗೆ ರಗತಾಗ್ಯೋ ನನ್ನ ಕಾಮ ಬಿದ್ದನೋ ಸೂರ್ಯಗಿದರಾಗೆ.
ಬಿಳಿ ಅಂಗಿ ತೊಟ್ಟನ ಗಿಡ್ಡಾಗಿ ನಿಂತಾನ, ಕೈಯಾಗ ಬಾಣ ಹಿಡದಾಣ, ಕೈಯಾಗ ಬಾಣ ಹಿಡ್ದಾನೋ ಕಾಮಣ್ಣ ಗುರಿಯಿಟ್ಟ ಮುಗುಲಿ ಹೊಡೆದಾಣ.
ತಾಯಿ ಹೊಟ್ಯಾಗಿಂತ ತನುವ ಬೇಡಲಿಲ್ಲೋ, ಬೆಂಕ್ಯವ್ವ ಬೆನ್ನ ಬಿಡಲಿಲ್ಲೋ, ಬೆಂಕ್ಯವ್ವ ಬೆನ್ನ ಬಿಡಲಿಲ್ಲೋ ನನ್ನ ಕಾಮ ಸಾವ ಬೇಡ್ಯಾನೋ ಶಿವನಲ್ಲೇ.
ಕಾಮಣ್ಣ ಹೊತ್ತವ ಎಂತವ ಇರಬೇಕ, ಗಡ್ಡಿಗಾಲವನ ಕರೆ ಹುಡುಗ, ಗಡ್ಡಿಗಾಲವನ ಕರೆ ಹುಡುಗ ಹೊತ್ತರ ಕಿಚ್ಚಿಗೆ ಸಾಗಿ ಬರತಾನ.
ಸಿಟ್ಟಿನ ನನ್ನ ಕಾಮ ಸಿಟ್ಟಿಗೆ ಬರತಾನ, ಮುಚ್ಚಳ ತುಂಬ ಕೆನಿ ಮೊಸರ, ಮುಚ್ಚಳ ತುಂಬ ಕೆನಿ ಮೊಸರ ಕೊಟ್ಟರ ಕಿಚ್ಚಿಗಿ ಸಾಗಿ ಬರತಾನ.
ದಂಡಿಗೆ ನಿಂತಾನ ಬಲಗಾಲ ಇಟ್ಟಾನ, ಎಡಗಾಲ ಹಿಂದ ಮರತಾನ, ಎಡಗಾಲ ಹಿಂದ ಮರ್ತಾನೋ ನನ್ನ ಕಾಮ ಕಿಚ್ಚಿಗೆ ಸಾಗಿ ಜಿಗದಾನ.
ಕಾಮಣ್ಣ ನಿಮ್ಮವ್ವ ಏನಂತ ಕರೆದಾಳೋ, ಬಾರೋ ನನ್ನ ಮಗನ ಪರದೇಶ, ಬಾರೋ ನನ್ನ ಮಗನ ಪರದೇಶಿ ತಾ ಕುಂತ ಯಾವ ಬೂದ್ಯಾಗ ಹುಡಕಲೆ.
ಮಂದಿ ಬಾಳ ಕುಡಿ ಕೈಯಾಗ ಬಡಗಿಯ ಹಿಡ್ದ ಕಾಮನ ಬಡಿಯಾಕ ನಿಂತಾರ, ಕಾಮನ ಬಡಿಯಾಕ ನಿಂತಾರೋ ನನ್ನ ಗೆಳೆಯ ಚಂಡ ಹೊಡೆದಾರೋ ಬೂದ್ಯಾಗ.
ಕಾಮಣ್ಣ ಕಟ್ಟುತ್ತ ಗೊಣಿ ಮುಳ್ಳ ಸವರುತ್ತ ಶೀತಳದ ಬಾಯ ಬಳಸುತ್ತ, ಶೀತಳದ ಬಾಯ ಬಳಸೋತ ನನ್ನ ಕಾಮ ಜೀತ ಹೋಗ್ಯಾನೋ ಶಿವನಲ್ಲೇ.
ಕಾಮಣ್ಣನ ಚಂಡಿಡ್ದ ಕರಿಹರ್ದ ಬರುವಾಗ ನೀರೆಡ್ಸಿ ದಾರ್ಯಾಗ ನಿಂತಾನ, ನೀರಡ್ಸಿ ದಾರ್ಯಾಗ ನಿಂತಾನೋ ನಮ್ಮ ಕಾಮ ಕೇರ್ಯಾಗ ವಸ್ತಿ ಮಾಡ್ಯಾನ.
ಕಾಮನಂತಾವ ಚೆಲುವ ಯಾರ್ಯಾರಿಲ್ಲೋ ಹಲ್ಲಾಗ್ಯಾವ ಹವಳವ, ಅಲ್ಲಾಗ್ಯಾವ ಹವಳವ ನನ್ನ ಕಾಮ ಶಲ್ಯವು ಬೇಡ್ಯಾನೋ ಶಿವನಲ್ಲೇ.
ಇಂದ್ರಿ ತಾಳಿದ ಮನುಷ್ಯ ಚಂದ್ರನಕ್ಕಿಂತ ಚಲುವ ಚಲುವರೊಳಗಿದ್ದು ಕಾಮಣ್ಣ, ಚಲವರೊಳಗಿದ್ದು ಕಾಮಣ್ಣ ಆವತ್ತ ಕಿಚ್ಚಿಗೆ ಮರಣ ಆಗ್ಯಾನೋ.
ನಿನ್ನೆ ಎಷ್ಟೊತ್ತನ್ಯಾಗ ದೊಡ್ಡವನು ನನ್ನ ಕಾಮ ಗುಡ್ಡ ಕುಂತಂಗ ಕುಂತಿದ್ದೋ, ಗುಡ್ಡ ಕುಂತಂಗ ಕುಂತಿದ್ದೋ ನನ್ನ ಕಾಮ ಯಾವ ಬೋದ್ಯಾಗ ಹುಡಕಲ.
ದೊಡ್ಡ ದೊಡ್ಡವರ ಕೂಡಿ ಕಾಮಣ್ಣನ ಒತ್ತಾರ, ಗಡ್ಡವ ಬೆಂಕಿಗಿಟ್ಟಾರ, ಗಡ್ಡವ ಬೆಂಕಿಗಿಟ್ಟಾರ ನನ್ನ ಕಾಮ ಯಾವ ಬೂದ್ಯಾಗ ಹುಡಕಲು.
ಕಿಚನ್ಯಾಗ ಕುಂತಾನ ಸುತ್ತರ್ದ ನೋಡತಾನೋ ಎತ್ತ ನೋಡಿದರ ಯಾರಿಲ್ಲೋ, ಎತ್ತ ನೋಡಿದರ ಯಾರಿಲ್ಲೋ ನನ್ನ ಕಾಮ ಸಾವ ಬೇಡ್ಯಾನೋ ಶಿವನಲ್ಲೇ.
ಬಿಳೆ ಅಂಗಿ ತೊಟ್ಟಾನ, ಕಟ್ಟಿಗ್ಯಾಗ ಕುಂತಾನ, ಕೈಯಾಗ ಬಾಣ ಹಿಡದಾನ, ಕೈಯಾಗ ಬಾಣ ಹಿಡದಾನೋ ನನ್ನ ಕಾಮ ಕಿಚ್ಚಿಗೆ ಸಾಗಿ ಜಿಗದಾನ.
ಕಲ್ಲೂರ ಕಲ್ಲಗಸೆ ಮುಳ್ಳೂರ ಮುಳ್ಳಗಸೆ ಗೆಜ್ಜಿ ಕಾಲಗಸೆ ಕಲ್ಲಪುರ, ಗೆಜ್ಜಿ ಕಾಲಗಸೆ ಕಲ್ಲಪುರ ಗಸಾಗ ಗೆಜ್ಜೆ ಒಂಚೂರ ಹೊಕ್ಕೆವ.